ನಮಸ್ಕಾರ ಸ್ನೇಹಿತರೆ, ತುಮಕೂರು ಜಿಲ್ಲೆಯ Vignasanthe ಎಂಬಲ್ಲಿರುವಂತಹ ಹೊಯ್ಸಳರ ಕಾಲದ ಲಕ್ಷ್ಮೀ ನರಸಿಂಹ ದೇವಾಲಯದ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ದೇವಾಲಯವನ್ನು ಕ್ರಿಸ್ತಶಕ ಸಾವಿರದ ಇನ್ನೂರ ಎಂಬತ್ತ ಆರರಲ್ಲಿ ಹೊಯ್ಸಳ ರಾಜ ಮೂರನೇ ನರಸಿಂಹನ ಆಳ್ವಿಕೆಯಲ್ಲಿ ಅಪ್ಪಯ್ಯ, ಗೋಪಾಲ ಮತ್ತು ಮಾಧವ ಅನ್ನೋ ಮೂರು ಜನ ಅಣ್ಣ ತಮ್ಮಂದಿರು ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಶಾಸನಗಳಲ್ಲಿ ಈ ಸ್ಥಳವನ್ನು ಇಗ್ಗನ ಸಂತೆ ಅಂತ ಹೆಸರಿಸುತ್ತೆ. ಈ ದೇವಸ್ಥಾನ ತ್ರಿಕೂಟ ದೇವಾಲಯ ಆಗಿದ್ದು ವೇಣುಗೋಪಾಲ, ನರಸಿಂಹ ಮತ್ತು ಲಕ್ಷ್ಮೀನಾರಾಯಣರಿಗೆ ಅರ್ಪಿತವಾಗಿದೆ. ಈ ತ್ರಿಕೂಟ ದೇವಾಲಯವನ್ನು ಸಾಬೂನು ಕಲ್ಲಿನಿಂದ ನಿರ್ಮಾಣ ಮಾಡಲಾಗಿದೆ. ಮೂರು ಗರ್ಭಗುಡಿಯನ್ನು ಹೊಂದಿದ್ದು ಕೇಂದ್ರ ದೇಗುಲ ಮಾತ್ರ ಗೋಪುರವನ್ನು ಹೊಂದಿದೆ. ಪೂರ್ವ ಗರ್ಭಗುಡಿಯಲ್ಲಿ ವೇಣುಗೋಪಾಲ, ಪಶ್ಚಿಮ ಗರ್ಭಗುಡಿಯಲ್ಲಿ ಲಕ್ಷ್ಮೀನಾರಾಯಣ ಮತ್ತು ದಕ್ಷಿಣ ಗರ್ಭಗುಡಿಯಲ್ಲಿ ನರಸಿಂಹನ ವಿಗ್ರಹವನ್ನು ಕಾಣಬಹುದಾಗಿದೆ. ಹೊಯ್ಸಳ ಸಾಮ್ರಾಜ್ಯ ದೆಹಲಿ ಸುಲ್ತಾನರ ನಿರಂತರ ದಾಳಿಗೆ ಒಳಗಾಗುವ ಮೊದಲು ನಿರ್ಮಿಸಲಾಗಿರುವಂತಹ ದೇವಾಲಯಗಳಲ್ಲಿ ಇದು ಕೂಡ ಒಂದಾಗಿದೆ. Vignasantheಯು ತುಮಕೂರಿನಿಂದ ಎಪ್ಪತ್ತ ಎಂಟು ಕಿಲೋಮೀಟರ್, ಹಾಸನದಿಂದ ಅರವತ್ತ ಐದು ಕಿಲೋಮೀಟರ್ ಮತ್ತು ಬೆಂಗಳೂರಿಂದ ನೂರ ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ.